COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಕೆಂಗೇರಿಯತ್ತ ಹೋದ್ರೆ ಸಿಕ್ಕಾಪಟ್ಟೆ ಜನಗಳು, ಕಾಲು ಇಡೋದಕ್ಕೂ ಜಾಗವಿಲ್ಲ, ಆ ಮಟ್ಟಕ್ಕೆ ಜನಗಳಿದ್ದಾರೆ. ಏನಿದು ಜಾತ್ರೆನ ಅಂತ ಕೇಳಿದ್ರೆ ಇಲ್ಲ, ಬದಲಾಗಿ bheema ಸಿನಿಮಾವನ್ನ ಕಣ್ತುಂಬಿಕೊಳ್ಳಲು ಅಭಿಮಾನಿಗಳು ಹಾಗೆ ಸಿನಿ ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಲಗ್ಗೆ ಇಡ್ತಾ ಇರುವಂತಹ ಪ್ರಸಂಗ ಇದು. ಭರ್ಜರಿಯಾದಂಥ ಪ್ರದರ್ಶನ ಕೆಂಗೇರಿಯ ರಾಬಿನ್ ಚಿತ್ರಮಂದಿರದಲ್ಲಿ bheema ಸಿನಿಮಾ ಭರ್ಜರಿಯಾಗಿ ಹೌಸ್ಫುಲ್ ಪ್ರದರ್ಶನದೊಂದಿಗೆ ಮುನ್ನುಗ್ತಾ ಇದೆ. ನಿನ್ನೆ ಪ್ರಪಂಚದಾದ್ಯಂತ ಈ ಸಿನಿಮಾ ಏಕಕಾಲಕ್ಕೆ ತೆರೆಕಂಡಿತ್ತು. ನಿನ್ನೆ 5ಕ್ಕೆ 5 ಪ್ರದರ್ಶನ ಕೂಡ ಸೋಲ್ಡ್ ಔಟ್ ಆಗಿತ್ತು. ಇವತ್ತು ಕೂಡ 5ಕ್ಕೆ 5 ಪ್ರದರ್ಶನ ಕೂಡ ಸೋಲ್ಡ್ ಔಟ್ ಆಗಿದೆ. ಈಗಾಗಲೇ 10 ಗಂಟೆ ಪ್ರದರ್ಶನ ನಡೀತಾ ಇದೆ. 9 ಗಂಟೆ ಹೊತ್ತಿಗೆ ಎಲ್ಲ ಟಿಕೆಟ್ಗಳು ಸೋಲ್ಡ್ ಔಟ್ ಆಗಿತ್ತು. ಆ ಮಟ್ಟದ ಪ್ರತಿಕ್ರಿಯೆ ಈ ಚಿತ್ರಮಂದಿರದಲ್ಲಿ bheema ಸಿನಿಮಾಗೆ ಸಿಕ್ಕಿದೆ. ಇನ್ನು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಅಭಿಮಾನಿಗಳು ಪಟಾಕಿಯನ್ನ ಸಿಡಿಸಿ ಜೈ ಡಿ ಬಾಸ್ ಅನ್ನುವ ಘೋಷವಾಕ್ಯದೊಂದಿಗೆ bheema ಸಿನಿಮಾವನ್ನ ಕಣ್ತುಂಬಿಕೊಳ್ಳಲು ಚಿತ್ರಮಂದಿರಕ್ಕೆ ಬಂದಿದ್ದಾರೆ. ದುನಿಯಾ ವಿಜಯ್ ಅವರ ಅಭಿಮಾನಿಗಳಂತೆ ದರ್ಶನ್ ಅವರ ಅಭಿಮಾನಿಗಳು ತನ್ನ ನೆಚ್ಚಿನ ನಟರಾದಂತಹ ದರ್ಶನ್ ಅವರ ಘೋಷಣೆಯನ್ನ ಕೂಗ್ತಾ bheema ಸಿನಿಮಾಗೆ ಪ್ರೋತ್ಸಾಹವನ್ನ ಮಾಡ್ತಿದ್ದಾರೆ. ಅದರ ಒಂದು ಝಲಕ್ ನಿಮ್ಮ ಮುಂದೆ. ಕೇವಲ bheema ಸಿನಿಮಾದ ಪೋಸ್ಟರ್ಗಳು ಮಾತ್ರ ಇಲ್ಲಿ ರಾರಾಜಿಸ್ತಾ ಇಲ್ಲ, ಬದಲಾಗಿ ದರ್ಶನ್ ಅವರ ಕಾಟೇರ ಸಿನಿಮಾದ ಫ್ಲೆಕ್ಸ್ ಅನ್ನ ಕೂಡ ಇಲ್ಲಿ ಅಳವಡಿಸಲಾಗಿದೆ. ಹಾಗೆ ನೋಡಿದ್ರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಆಗಿ ದುನಿಯಾ ವಿಜಯ್ ಅವರು ಕುಚುಕು ಗೆಳೆಯರು. ಇಬ್ಬರ ನಡುವೆ ಹೋಗೋ ಬಾರೋ ಅನ್ನುವ ಗೆಳೆತನವಿದೆ. ಹೀಗಿರ್ಬೇಕಾದ್ರೆ ಒಂದಿಷ್ಟು ಮಂದಿ ಇವರ ಮಧ್ಯೆ ಹುಳಿ ಹಿಂಡುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದು ಯಾವ ಕಾರಣಕ್ಕೆ ಅನ್ನುವ ವಿಚಾರ ನಿಮಗೆಲ್ಲ ಗೊತ್ತೇ ಇದೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಒಂದಿಷ್ಟು ಅಭಿಮಾನಿಗಳು ಡಿ ಬಾಸ್ ರಿಲೀಸ್ ಆಗುವವರೆಗೂ ಚಿತ್ರಮಂದಿರದಲ್ಲಿ ಸಿನಿಮಾವನ್ನ ವೀಕ್ಷಣೆ ಮಾಡೋದಿಲ್ಲ, ಯಾರು ಕೂಡ ಮಾಡಬಾರ್ದು ಅಂತ ಹೇಳಿದ್ರು. ಇದಕ್ಕೆ ಇನ್ನೊಬ್ಬರ ನಟರ ಅಭಿಮಾನಿಗಳು ಈ ಸಿನಿಮಾವನ್ನ ನಾವು ಗೆಲ್ಲಿಸಿಯೇ ಗೆಲ್ಲಿಸ್ತೀವಿ ಅಂತ ಪಣ ತೊಟ್ಟಿದ್ದಾರೆ. ಆದರೆ ಚಿತ್ರಮಂದಿರದಲ್ಲಿ ಅವರ ಎಲ್ಲೂ ಕೂಡ ಘೋಷಣೆಗಳು ಕೇಳ್ತಾ ಇಲ್ಲ. ಬದಲಾಗಿ ಒಂದಿಷ್ಟು ಚಿತ್ರಮಂದಿರಗಳಲ್ಲಿ ಡಿ ಬಾಸ್ ಅನ್ನುವ ಘೋಷಣೆಯಷ್ಟೇ ಕೇಳ್ತಾ ಇದೆ. ಅದರ ಅರ್ಥ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಅಭಿಮಾನಿಗಳು bheema ಸಿನಿಮಾವನ್ನ ಚಿತ್ರಮಂದಿರದಲ್ಲಿ ಕಣ್ತುಂಬಿಕೊಳ್ತಿದ್ದಾರೆ. ಹಾಗೆ ಅವರು ಕೂಡ ಈ ಸಿನಿಮಾದ ಪ್ರಮೋಷನ್ ಅನ್ನ ಇಂಡೈರೆಕ್ಟ್ ಆಗಿ ಮಾಡ್ತಿದ್ದಾರೆ ಅಂತ. ಅದು ಇಂಡೈರೆಕ್ಟ್ ಆಗಿರ್ಬೋದು ಅಥವಾ ಡೈರೆಕ್ಟು ಆಗಿರ್ಬೋದು. ಯಾಕಂತ ಹೇಳಿದ್ರೆ ಈ ರೀತಿಯಾದಂಥ ಘೋಷಣೆಯನ್ನ ಕೂಗ್ತಾ ಈ ರೀತಿಯಾಗಿ ಪಟಾಕಿಯನ್ನ ಸಿಡಿಸುತ್ತಾ ಇದ್ರೆ ಇದು ಡೈರೆಕ್ಟೋ ಅಥವಾ ಇಂಡೈರೆಕ್ಟೋ ಅನ್ನೋದನ್ನ ನೀವೇ ನಿರ್ಧಾರ ಮಾಡಿ.
ಅದೇನೇ ಇರಲಿ, ನಮ್ಮ ಕನ್ನಡದ ಪ್ರತಿ ಸಿನಿಮಾಗಳನ್ನ ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಆನಂದಿಸಿ. ನಮಸ್ಕಾರ.